ಚೇಚಿ, ಈ ರಾಜೇಶ್ ನನ್ನ ಯಾಕಾದ್ರೂ ನನ್ನ ಮದುವೆ ಆದ್ನ ಅಂತ ಅನ್ಸುತ್ತೆ. ಯಾಕೆಂದ್ರೆ ಸ್ವಲ್ಪನೂ ನನ್ನ ಮೇಲೆ ಪ್ರೀತಿನೇ ಅನ್ನೋದಿಲ್ಲ, ರಸಿಕತೆ ಅನ್ನೋದೇ ಇಲ್ಲ. ಯಾಕೆಂದ್ರೆ ಸಿರಿವಂತಿಕೆಯಲ್ಲಿ ಬೆಳೆದಳು ನಾನು ಈ ಹಾಳಾದ ಹಳ್ಳಿಗೆ ಯಾಕಾದ್ರೂ ಬಂದಿನ ಅಂತ ಅನ್ಸುತ್ತೆ. ಇನ್ನು ಈ ರಾಜೇಶ್ ನನ್ನ ಯಾಕಾದ್ರೂ ಪ್ರೀತಿ ಮಾಡಿದನು ಅನ್ಸುತ್ತೆ. ಅಲ್ಲ, ಸರಿಯಾದ ಸಮಯಕ್ಕೆ ಈ ಕೀರ್ತಿರಾಜ್ ಬರ್ತೀನಿ ಅಂತ ಹೇಳ್ದವರು ಇಷ್ಟೊತ್ತಾದ್ರೂ ಇನ್ನೂ ಬರ್ಲಿಲ್ಲ. ಆದ್ರೂ ನನ್ನ ಮನಸ್ಸಿನ ಆಸೆ ಆಕಾಂಕ್ಷೆ ಈಡೇರಿಸುವ ವ್ಯಕ್ತಿ ಅಂದ್ರೆ ಈ ಕೀರ್ತಿರಾಜ್.
Hello Monica.
Hello, ನೀವು ನನ್ನ ಜೊತೆ ಮಾತಾಡಬೇಡಿ, ಮಾತಾಡಬೇಡಿ.
ನಾನು ಬರಲು ಸ್ವಲ್ಪ ತಡವಾಯಿತು ಮೋನಿಕಾ, ಅದಕ್ಕೆ ನೀನು ಬೇಜಾರಾಗಬೇಡ. Very very sorry.
ನನ್ನ ಜೊತೆ ಮಾತನಾಡಬೇಡಿ ಅಂದ್ರೆ ಮಾತನಾಡಬಾರ್ದು ಅಷ್ಟೇ. ಅಲ್ಲ, ನಾನು ನಿಮಗೋಸ್ಕರ ಎಷ್ಟೊತ್ತವರೆಗೂ ಕಾಯ್ಬೇಕು? ನಿಮಗೋಸ್ಕರ ಒಬ್ಳು ಕಾಯ್ತಿರ್ತಾಳೆ ಎಂಬ ಪರಿಜ್ಞಾನವೂ ಬೇಡವೇ? ಅದು ಅಲ್ಲದೆ ಮನೆಯಲ್ಲಿ ಸಾವಿತ್ರಕ್ಕನ ಚಿಂತೆಯಲ್ಲಿ ಭಾವ ಕೊರಗ್ತಾ ಇದ್ದಾರೆ. ಆ ಗರುಡ ಬೇರೆ ಜೈಲಿಗೆ ಹೋಗಿದ್ದಾನೆ. ಇನ್ನು ಮಾಡದಿರೋ ಪಾಪಕ್ಕೆ ಮಳೆಯ ಜೈಲಿಗೆ ಹೋದ ಅಂತ ನನ್ನ ಭಾವ ಒಂದೇ ಸಮನೆ ಗೋಳಾಡ್ತಾ ಇದ್ದಾರೆ. ಅದು ಗೊತ್ತಾ ನಿಮಗೆ?
ನಿಮಗೆ ವಿಷಯ ಗೊತ್ತಿಲ್ಲ ಅಂತ ಕಾಣುತ್ತದೆ. ಸಾವಿತ್ರಿ ತನ್ನ ಕಾಮದ ತೀಟ ತೀರಿಸಿಕೊಳ್ಳಕ ಯಾವನ ಜೊತೆ ಮಲಗಿ ತನ್ನ ಕಣ್ಣಾರ ಕಂಡ ಆ ಗರುಡ ಅವಳನ್ನು ಕೊಲೆ ಮಾಡುತ್ತಿದ್ದಾನೆ ಎಂದು ಇಡೀ ಊರಿಗೂರೇ ಗೊಬ್ಬೆ ಹೊಡಿತಾ ಇದೆ.
ಸಾವಿತ್ರಕ್ಕ ನಿಮ್ಮ ದೃಷ್ಟಿಯಲ್ಲಿ ಸೂಳೆಯಾಗಿರಬಹುದು, ಆದ್ರೆ ಈಗ ನಾವಿಬ್ರು ಮಾಡ್ತಾ ಇರೋದು ಏನು ನೋಡಿ. ನಾಳೆ ಈ ಸಮಾಜ ನಾವಿಬ್ರು ಕೂಡಿ ಇರೋದ್ರಿಂದ ನನಗೂ ನಾಳೆ ಸೂಳೆ ಪಟ್ಟ ಕಟ್ಟೋದಿಲ್ವೇ ಈ ಸಮಾಜ?
ಸಮಾಜ ಸಮಾಜ ಸೇವೆ ಮಾಡುತ್ತಿದ್ದೇನೆ ಎಂದು ತನ್ನ ಸಹೋದರರ ಜೊತೆ ಮಲಗಿ ಸಮಾಜ ಸೇವೆ ಮಾಡುವ ಶತ ಮೂರ್ಖರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಸಮಾಜ ಮೋನಿಕಾ, ಈ ಸಮಾಜದ ಬಗ್ಗೆ ನೀನು ತಲೆ ಕೆಡಿಸಿಕೊಳ್ಳಬೇಡ. ಸಮಯ ಸಿಕ್ಕಾಗ ನಾನು ನಿನ್ನನ್ನು ಮದುವೆಯಾಗುವುದು ಖಂಡಿತ.
ಈ ಮಾತು ನಿಜವಾಗ್ಲೂ ಹೇಳ್ತಾ ಇದ್ದೀರಾ?
ದೇವರ ಸಾಕ್ಷಿಯಾಗಿ ಹೇಳುವೆ ಮೋನಿಕಾ, ನೀನೇ ನನ್ನ ಬಾಳ ಸಂಗಾತಿಯಾಗಿ ಜೀವ ಸಾಕ್ಷಿಯಾಗಿ ಹೇಳುವೆ. ಆದರೆ ನನಗೆ ಸ್ವಲ್ಪ ಕಾಲಾವಕಾಶ ಬೇಕು, ಏಕೆಂದರೆ ನಾನು ಲೈಫ್ನಲ್ಲಿ ಸ್ವಲ್ಪ ಸಟ್ಲಾಗಬೇಕು, ಆಮೇಲೆ ನಿನ್ನನ್ನು ಮದುವೆಯಾಗುವೆ. ಇದಕ್ಕೆ ನಿನ್ನ ಅಭಿಪ್ರಾಯ?
ಸಾಕು, ನೀವು ನನಗೆ ಬಾಳು ಕೊಡ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರಲ್ಲ, ಅಷ್ಟೇ ಸಾಕು. ಅದಕ್ಕೆ ಸ್ವಲ್ಪ ದಿನ ಏಕೆ, ನನ್ನ ಜೀವನ ಅರ್ಧ ಭಾಗವೂ ಕೂಡ ನಿಮಗೋಸ್ಕರ ಕಾಯ್ತೀನಿ. ಆಯ್ತಿ?
ಆಯ್ತು ಆಯ್ತು ಮೋನಿಕಾ, ನಾವಿಬ್ಬರು ಪ್ರೇಮ ಲೋಕದಲ್ಲಿ ತೇಲಾಡಬೇಕೆಂದರೆ ನಿನ್ನ ಭಾವ ಅವನನ್ನು ಮನೆಯಿಂದ ಹೊರಗೆ ಹಾಕಲೇಬೇಕು.
ಪಾಪ, ನಮ್ಮಿಬ್ರಿಗೂ ಅವನ ತೊಂದರೆನೇ ಕೊಟ್ಟಿಲ್ಲ ಅಂದಾಗ ನಿಮಗೆ ಯಾವ ತೊಂದರೆ ಆಗಿದೆ ಅವನಿಂದ?
ಈಗೇನು ತೊಂದರೆ ಆಗಿಲ್ಲ ಮೋನಿಕಾ, ಮುಂದೆ ತೊಂದರೆ ಆಗುವುದು ಖಂಡಿತ. ಏಕೆಂದರೆ ರಾಜೇಶನ ಕಣ್ಣು ತಪ್ಪಿಸಿ ನಾವಿಬ್ಬರು ಮೀಟ್ ಆಗಬಹುದು, ಆದರೆ ಆ ಧರ್ಮವಂತನ ಕಣ್ಣು ತಪ್ಪಿಸುವುದು ಅಷ್ಟು ಸುಲಭದ ಮಾತಲ್ಲ. ಅದಕ್ಕೆ ನಿಮ್ಮ ಮಾವನನ್ನ.
ಸರಿ ಕೀರ್ತಿರಾಜ್, ನೀನು ಹೇಳ್ದ ಹಾಗೆ ನಾಳೆನೆ ನನ್ನ ಭಾವನನ್ನ ಮನೆಯಿಂದ ಹೊರಗೆ ಹಾಕ್ತೀನಿ. ಆಯ್ತಿ? ಟೈಮ್ ಆಯ್ತು, ನಾ ಇನ್ನು ಹೋಗಿ ಬರ್ಲಿ, ಬಾಯ್.
ನಿಲ್ಲ ಮೋನಿಕಾ, ನನ್ನನ್ನು ಬರಲು ಹೇಳಿ ಹಾಗೆ ಹೊರಟಿದ್ದೀಯಲ್ಲ. ಈ ಕೀರ್ತಿರಾಜನ ಮನಸ್ಸಿಗೆ ಒಂದು ಇಂಪಾದ ಗೀತೆಯನ್ನು ಹಾಡಿದರೆ ಸಂತೋಷವಾಗುವುದೇ ಈ ಕೀರ್ತಿರಾಜನ ಮನಸ್ಸಿಗೆ.
ಆಯ್ತು ರಾಜ, ನಿನ್ನಿಷ್ಟವೇ ನನ್ನಿಷ್ಟ. ಒಟ್ಟಿನಲ್ಲಿ ನೀನೇ ನನ್ನ ಹೃದಯ ಗೆದ್ದ ಮಹಾ ತೇಜ.
ಈ ಸಂಗಮ ನಮಗಿಂದು ಸಂಭ್ರಮ, ಈ ಸಂಗಮ ನಮಗಿಂದು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಪೂರ್ಣಿಮಾ, ಸುಂದರ ಲೋಕದ ಆಗಸದಲ್ಲಿ ನೀನೇ ಪೂರ್ಣಿಮಾ, ನೀನೇ ಪೂರ್ಣಿಮಾ.
ಓ ಪ್ರಿಯತಮ ನಮಗೆಂದು ಸಂಭ್ರಮ, ಓ ಪ್ರಿಯತಮ ನಮಗೆಂದು ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರಮ, ನೀನೇ ಚಂದ್ರಮ ಚಂದ್ರಮ ಚಂದ್ರಮ.
ನನ್ನ ಬಾಳ ಪುಟ ಪುಟದಲ್ಲಿ ಇಂದು ನೀನು ಅಚ್ಚಾಗಿರುವೆ,
ಹಾ
ನನ್ನ ಬಾಳ ಪುಟ ಪುಟದಲ್ಲಿ ಇಂದು ನೀನು ಅಚ್ಚಾಗಿರುವೆ, ನನ್ನ ಹೃದಯದ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು, ನನ್ನ ಹೃದಯದ ದೇವತೆ ನೀನು, ಬಾಳ ಭಾಗ್ಯದ ಜ್ಯೋತಿಯು ನೀನು.
ಓ ಪ್ರಿಯತಮ ನಮಗೆಂದು ಸಂಭ್ರಮ, ಓ ಪ್ರಿಯತಮ ನಮಗೆಂದು ಸಂಭ್ರಮ, ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರ, ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರಮ, ನೀನೇ ಚಂದ್ರಮ ಚಂದ್ರಮ ಚಂದ್ರಮ.
ಬಾಳ
ಪುಟ ಪುಟದಲ್ಲೂ ಇಂದು ನೀನು ಅಚ್ಚಾಗಿರು,
ಆ
ನನ್ನ ಬಾಳ ಪುಟ ಪುಟದಲ್ಲೂ ಇಂದು ನೀನು ಅಚ್ಚಾಗಿರು.
ನನ್ನ ಮನಸ್ಸಿನ ದೇವರು ನೀವು, ನಿಮ್ಮ ಪೂಜಿಸ ಭಕ್ತಳು ನಾನು. ನನ್ನ ಮನಸ್ಸಿನ ದೇವರು ನಿಮ್ಮ ಪೂಜಿಸ ಭಕ್ತಳು ನಾನು. ಓ ಪ್ರಿಯತಮ ನಮಗೆಂದು ಸಂಭ್ರಮ, ಓ ಪ್ರಿಯತಮ ನಮಗೆಂದು ಸುಂದರ ಲೋಕದ ಆಗಸದಲ್ಲಿ ನೀನೇ ಚಂದ್ರಮ, ನೀನೇ ಚಂದ್ರಮ, ಚಂದ್ರಮ, ಚಂದ್ರಮ. ಸರಿ ನನ್ನ ರಾಜ, ನಾನು ಬಂದು ತುಂಬಾ ಹೊತ್ತಾಯ್ತು, ನಾನು ಹೋಗಿ ಬರ್ಲಾ?
ಆಯ್ತು ಮೋನಿಕಾ, ಟಾಟಾ. ನಾನು ಹೇಳಿದ ವಿಷಯವನ್ನು ಮರೆಯಬೇಡ.
ನೀವು ಹೇಳಿದ ಮೇಲೆ ಮರ್ತೆ ಅಂದ್ರೆ ದಡ್ಡತನ ನನ್ನಲ್ಲಿದೆ ಅಂತ ತಿಳ್ಕೊಳ್ಳಿ. ಹೊತ್ತಾಯ್ತು, ನಾನು ಬರ್ತೀನಿ, ಬಾಯ್.
ಆಯ್ತು ಆಯ್ತು ಮೋನಿಕಾ.
ಯಾಕೆ ಮೋನಿಕಾ ಇತ್ತ ಕಡೆ ಹೊರಟಿರುವೆ?
ಅದು ನೀವೇನಿಲ್ರಿ ಇಲ್ಲಿ? ನೀವೇನಿಲ್ರಿ ಇಲ್ಲಿ?
ನಾನು ಹಾಗೆ ಬಂದೆ, ಯಾಕೆ ಇತ್ತ ಕಡೆ ಹೊರಟಿರಿ?
ಅದು ನೀವು ಮನೇಲಿ ಇರ್ಲಿಲ್ವಲ್ಲ, ಮನೇಲಿ ಬೇರೆ ಎಲ್ಲ ತರಕಾರಿ ಖಾಲಿ ಆಗಿತ್ತು, ಹಾಗೆ ತಗೋಣ ಅಂತ ಹೊರಟಿದ್ದೆ. ನೀವು ಬೇರೆ ಊರಲ್ಲಿ ಇರ್ಲಿಲ್ವಲ್ಲ, ಅದಕ್ಕೋಸ್ಕರ ಹೀಗೆ ಹೊರಟಿದ್ದೆ ಅಷ್ಟೇ.
ಹಾ, Hello Keerthiraj.
Hello Rajesh, I am fine.
ಏನ್ರಿ ಇವರು ನಿಮಗೆ ಪರಿಚಯ ಇದ್ದಾರಾ?
ರಾಜೇಶ್, ಇವರು ನಿನಗೆ ಏನಾಗಬೇಕು?
ಹೌದು ಕೀರ್ತಿರಾಜ್, ಇವಳು ನನ್ನ ಹೆಂಡತಿ ಮೋನಿಕಾ ಅಂತ.
ಇದೇನು ರಾಜೇಶ್, ನನಗೆ ಹೇಳದೆ ಮದುವೆ ಆಗಿದ್ದೀಯಲ್ಲ? ಲವ್ ಮ್ಯಾರೇಜಾ ಅಥವಾ ಅರೇಂಜ್ ಮ್ಯಾರೇಜಾ?
ಲವ್ ಮ್ಯಾರೇಜ್ ಕೀರ್ತಿ, ಮನೆಯಲ್ಲಿ ಹೇಳಿದ್ರೆ ಒಪ್ಪುದಿಲ್ಲ ಎಂದು ರಿಜಿಸ್ಟರ್ ಮ್ಯಾರೇಜ್ ಆದೆವು. ಮೋನಿಕಾ, ಇವನು ಕೀರ್ತಿರಾಜ್ ಅಂತ ನನ್ನ ಫ್ರೆಂಡ್.
ನಮಸ್ಕಾರ.
ನಮಸ್ಕಾರ.
ರಾಜೇಶ್, ಬ್ಯೂಟಿಫುಲ್ ಹುಡುಗಿಯನ್ನೇ ಆರಿಸಿಕೊಂಡಿದ್ದೀಯಾ. ನಿಂತ ಸುಂದರವಾದ ಹೆಂಡತಿಯನ್ನು ಪಡೆಯೋದಕ್ಕೆ ನೀನು ಬಹಳ ಪುಣ್ಯ ಮಾಡಿದೀಯ.
ಹೌದು ಕೀರ್ತಿರಾಜ್, ಇವಳು ನನ್ನ ಬಾಳಿನಲ್ಲಿ ಬಂದಿದ್ದು, ನನ್ನ ಬಾಳ ಸಂಗಾತಿಯಾಗಿ ಬಂದಿದ್ದು ನನ್ನ ಪುಣ್ಯವೇ ಸರಿ.
ಆಯಿತು ರಾಜೇಶ್, ಪ್ರೀತಿಸಿ ಮದುವೆಯಾಗಿದ್ಯಾ, ಒಳ್ಳೆಯ ಸತಿಯಾಗಿ ಜೀವನ ನಡೆಸಿ.
ಆಯ್ತು ಕೀರ್ತಿರಾಜ್, ಇದೇ ಪ್ರೀತಿ ಈ ಸ್ನೇಹಿತನ ಮೇಲೆ ಸದಾ ಇರಲಿ. ನಾವು ಸ್ವಲ್ಪ ಪೇಟೆಗೆ ಹೋಗಿ ಸಂತೆ ಮಾಡ್ಕೊಂಡು ಬರ್ತೀವಿ, ನಾವೇನು ಹೋಗ್ಬೋದೇ?
ಆಯ್ತು ರಾಜೇಶ್, ಹೋಗಿ ಬಾ, ಟಾಟಾ.
ಹೋಗೋಣ.
ಹೋಗು ರಾಜೇಶ, ಹೋಗು. ನಿನ್ನ ಪ್ರೀತಿಯ ಪಾರಿವಾಳ ಈ ಕೀರ್ತಿ ರಾಜನ ಪಾಲೆಗೆ ಬೀದ್ದಾಯತ. ಈ ಪ್ರೀತಿಯ ಪಾರಿವಾಳದಿಂದಲೇ ನಿನ್ನ ಮನೆಯನ್ನು ಛಿದ್ರ ಛಿದ್ರಗೊಳಿಸುವುದು ಖಂಡಿತ. ಲೇ ಧರ್ಮವಂತ, ಧರ್ಮದಿಂದ ನಡೆಯುವ ನಿನಗೆ ಕರ್ಮದ ಹಾರಿ ತೋರಿಸದಿದ್ದರೆ ನನ್ನ ಹೆಸರು ಕಿಂಗ್ ಆಫ್ the king ಕೀರ್ತಿ ರಾಜನೇ ಅಲ್ಲ.